ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರಿಗೆ ನೋಡಬಹುದು, ಇವಾಗ ರೈತರು ಏನ್ ಮಾಡ್ತಾ ಇದಾರಪ್ಪ ಅಂದ್ರ ತಮ್ಮ ಬೆಳೆದಿರ್ತಕ್ಕಂತ ಒಂದು ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆಯನ್ನ ನಿಗದಿಪಡಿಸುವಂತೆ ಹೋರಾಟ ಮಾಡ್ತಾ ಇರತಕ್ಕಂಥದ್ದು. ಸರ್ಕಾರಕ್ಕೆ ತೀವ್ರಗತಿಯಲ್ಲಿ ಒತ್ತಡವನ್ನು ಕೂಡ ಹಾಕ್ತಾ ಇರತಕ್ಕಂಥದ್ದು ನಾವು ನೋಡ್ಬೋದು. ಈಗ ನಮ್ಮ ಉತ್ತರ ಕರ್ನಾಟಕ ಭಾಗದ ಬೆಳ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಅದರ ಜೊತೆಗೆ ಕಲಬುರಗಿ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಈಗ ಈ ಒಂದು ಪ್ರತಿಭಟನೆ ವ್ಯಾಪಿಸಿರ್ತಕ್ಕಂಥದ್ದು. ಇದು ರಾಜ್ಯಾದ್ಯಂತ ಹರಡ್ತಾ ಇದು ಕೂಡ ಹೌದು. ವೀಕ್ಷಕರು ನಾವು ನೋಡ್ಬೋದು ಈಗ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಅವರು ಕೂಡ ಏನ್ ಮಾಡ್ತಾ ಇದಾರಪ್ಪ ಅಂದ್ರ ಏನು ಕಾರ್ಖಾನೆ ಮಾಲೀಕರ ಜೊತೆ ಚರ್ಚೆ ಮಾಡಿರ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಏನೆಲ್ಲ ಚರ್ಚೆ ಆಗಿರ್ತಕ್ಕಂಥದ್ದು ಮತ್ತು ಇಲ್ಲಿ ನಮ್ಮ ರೈತರ ಆಗ್ರಹ ಕೂಡ ಏನು, ಅದಕ್ಕೆ ಸಂಬಂಧಪಟ್ಟಂತೆ ರೈತರು ಕಳಿಸ್ತಕ್ಕಂಥ ಒಂದು ಟನ್ ಆ ಒಂದು ಕಬ್ಬಿನಲ್ಲಿ ಏನೆಲ್ಲ ಬೆಳಿಬಹುದು, ಅದರಿಂದ ಕಾರ್ಖಾನೆ ಮಾಲೀಕರಿಗೆ ಎಷ್ಟೆಲ್ಲ ಲಾಭ ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ತಮ್ಮ ಹತ್ರ ಕೊಡ್ಲಿಕ್ಕೆ ಬಂದಿರತಕ್ಕಂಥದ್ದು. ರೈತನೇ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಘೋಷಣೆಗಳನ್ನು ಕೂಡ ಕೂಗ್ತಾ ಇದೀವಿ. ಆದ್ರೆ ಹೆಸರಿಗಷ್ಟೇ ಈ ಘೋಷಣೆಗಳು ಸೀಮಿತವಾಗ್ತಾವ. ಹಾಗಾದ್ರೆ ರೈತರಿಗೆ ಆಗ್ತಕ್ಕಂತ ಒಂದು ಕಷ್ಟವನ್ನ, ಅವರ ಕಷ್ಟಕ್ಕೆ ಆಗ್ತಕ್ಕಂತ ಕೆಲವೊಂದಿಷ್ಟು ಪರಿಹಾರ ಉಪಾಯಗಳನ್ನ ನೀಡ್ತಕ್ಕಂಥ ನಿಟ್ಟಿನಲ್ಲಿ ಏನು ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರಗಳು ಸೋತಿರ್ತಕ್ಕಂಥದ್ದ ನಿಜವಾದ ಇದು ಒಂದು ರೀತಿಯಲ್ಲಿ ನಾವು ನೋಡ್ಬೋದು. ತುಂಬಾನೇ ಖೇದಕರವಾಗಿರ್ತಕ್ಕಂಥ ಒಂದು ಸಂಗತಿ ಅಂತ ಹೇಳ್ಬೋದು. ಯಾಕಪ್ಪ ಅನ್ನ ಆಗ್ತಕ್ಕಂಥ ಒಬ್ಬ ರೈತನನ್ನ ಇವತ್ತು ಬೀದಿಗೆ ತಂದು ಪ್ರತಿಭಟನೆ ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ಹಚ್ಚಿದವಲ್ಲ, ಇದು ಒಂದು ರೀತಿ ಲಜ್ಜೆಗೇಡಿತನದ ಪರಮಾವಧಿ ಅನ್ಬೋದು ಈ ಸರ್ಕಾರಗಳದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಮ್ಮಲ್ಲಿರ್ತಕ್ಕಂಥ ರೈತರ ಆಗ್ರಹಗಳೇನು, ರೈತರು ಮಾಡಿರ್ತಕ್ಕಂಥ ಆಗ್ರಹ ನಾವು ನೋಡ್ತಾ ಹೋದ್ರೆ ಏನು ಒಂದು ಪ್ರತಿ ಟನ್ಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ದರವನ್ನ ನಿಗದಿಪಡಿಸುವಂತೆ ರೈತರು ಬೇಡಿಕೆಯನ್ನ ಇಟ್ಟಿರ್ತಕ್ಕಂಥದ್ದು. ಅದರ ಜೊತೆಗೆ ಕಾರ್ಖಾನೆಯಲ್ಲಿ ಏನು ಈ ಕಬ್ಬಿನ ತೂಕದಲ್ಲಿ ಕಾರ್ಖಾನೆಯವರು ಮೋಸ ಮಾಡ್ತಾ ಇದಾರಲ್ಲ, ಇದನ್ನ ತಡೆಗಟ್ಟಬೇಕು ಅಂತಕ್ಕಂಥ ಒಂದು ಮಾತನ್ನು ಕೂಡ ರೈತರು ಹೇಳಿರ್ತಕ್ಕಂಥದ್ದು. ಅದರ ಜೊತೆಗೆ ಸಕ್ಕರೆ ಅಂಶವನ್ನ ತಪ್ಪಾಗಿ ಪರಿಗಣಿಸೋದನ್ನ ತಡೆಗಟ್ಟಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ನಮ್ಮ ರೈತರು ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಕಟಾವು ಹಾಗೂ ಸಾಗಾಟ ವೆಚ್ಚ ಸಪರೇಟ್ ಆಗಿ ಕೊಡಬೇಕು ಅಂತಕ್ಕಂಥ ಒಂದು ಮಾತನ್ನ ನಮ್ಮ ರೈತರು ಆಗ್ರಹಿಸಿರ್ತಕ್ಕಂಥದ್ದು. ಹಾಗಾದ್ರೆ ಇವರು ಕಳಿಸ್ತಕ್ಕಂಥ ಪ್ರತಿ ಟನ್ನಿಂದ ಏನು ಕಾರ್ಖಾನೆ ಮಾಲೀಕರಿಗೆ ಏನೆಲ್ಲ ಲಾಭ ಇದೆ, ಅದರಿಂದ ಅವ್ರು ಎಷ್ಟೆಲ್ಲ ಗಳಿಸಬಹುದು ಅಂತಕ್ಕಂಥ ಒಂದು ಮಾಹಿತಿಯನ್ನ ಕೆಲವೊಂದಿಷ್ಟು ಅಂಕಿ ಅಂಶಗಳನ್ನ ನಾವು ಕಲೆ ಹಾಕಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಇಲ್ಲಿ ನೋಡೋಣ. ಏನು ನಮ್ಮ ರೈತರು ಏನು ಕಬ್ಬಿನಿಂದ ಉತ್ಪನ್ನಗಳನ್ನ ಯಾವ ಯಾವ ಉತ್ಪನ್ನಗಳನ್ನ ಕಾರ್ಖಾನೆ ಮಾಲೀಕರು ತೆಗೆಯಬಹುದು, ಆ ಉತ್ಪನ್ನಗಳಿಂದ ಎಷ್ಟೆಲ್ಲ ಗಳಿಸಬಹುದು ಅಂತಕ್ಕಂಥ ಒಂದು ಮಾಹಿತಿಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಾವು ನೋಡೋಣ, ಏನು ರೈತರು ಬೆಳೀತಕ್ಕಂಥ ಒಂದು ಟನ್ ಕಬ್ಬಿನಿಂದ ಸಕ ಏನು ಸಕ್ಕರೆ ಕಾರ್ಖಾನೆ ಫ್ಯಾಕ್ಟರಿಗಳು ಏನು ಸಕ್ಕರೆಯನ್ನು ತೆಗಿಬಹುದು. ನೂರ ಇಪ್ಪತ್ತು ಕೆಜಿ ಸಕ್ಕರೆಯನ್ನ ಆ ಕಾರ್ಖಾನೆಗಳು ತೆಗಿತಕ್ಕಂಥದ್ದು. ಇಲ್ಲಿ ನಲವತ್ತೈದು ರೂಪಾಯಿಗೆ ಒಂದು ಕೆಜಿ ಸಕ್ಕರೆ ಅಂತ ಹಿಡಿದ್ರು ಸುಮಾರು ಐದು ಸಾವಿರದ ನಾಲ್ಕುನೂರು ರೂಪಾಯಿ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಕಾರ್ಖಾನೆಗಳಿಗೆ ಲಾಭವಾಗ್ತಕ್ಕಂಥದ್ದು. ಆ ನಂತರ ಮೊಲಾಸಿಸ್ ಏನು ಇಲ್ಲಿ ಐವತ್ತು ಲೀಟರ್ ಮೊಲಾಸಿಸ್ ಅನ್ನ ಅವರು ತೆಗಿತಕ್ಕಂಥದ್ದು ಒಂದು ಟನ್ನಿಂದ ಒಂದು ಇದಕ್ಕೆ ಏನಪ್ಪಾ ಅಂದ್ರೆ ನೂರು ರೂಪಾಯಿ.
ಆ ನೂರು ರೂಪಾಯಿಂದ ಸುಮಾರು ಐದ್ ಸಾವಿರ ರೂಪಾಯಿಯನ್ನ ಇಲ್ಲಿ ಕಾರ್ಖಾನೆ ಮಾಲೀಕರು ಗಳಿಸ್ತಕ್ಕಂಥದ್ದು. ಎಥೆನಾಲ್ ಅನ್ನು ನಾವು ನೋಡೋಣ. ಏನು ಒಂದು ಟನ್ ಈ ಕಬ್ಬಿನಿಂದ ಒಂದು ಏನು ಎಥೆನಾಲ್ ತಯಾರ್ತಾರಲ್ಲ, ಸುಮಾರು ನಲ್ವತ್ತು ಲೀಟರ್ ಎಥೆನಾಲ್ ಈ ಒಂದು ಟನ್ ಕಬ್ಬಿನಿಂದ ಬಂದ್ರೆ ಪ್ರತಿ ಒಂದು ಲೀಟರ್ಗೆ ಏನಪ್ಪಾ ಅಂದ್ರೆ ಅರವತ್ತೊಂಬತ್ತು ರೂಪಾಯಿ ಅಂತ ನಾವು ಹಿಡಿಯೋಣ. ಸುಮಾರು ಎರಡ್ ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಇಲ್ಲಿ ಕಾರ್ಖಾನೆ ಮಾಲೀಕರಿಗೆ ಲಾಭವಾಗ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದೀವಿ. ಅದ್ರ ಜೊತೆಗೆ ಏನ್ ಈ ಒಂದು ಕಬ್ಬು ಟನ್ ಇಂದ ವಿದ್ಯುತ್ ಅನ್ನು ಕೂಡ ಪಡ್ಕೊಳ್ಬಹುದು. ಅಂದ್ರೆ ಸುಮಾರು ನೂರ ಅರವತ್ತು ಕಿಲೋ ವ್ಯಾಟ್ ವಿದ್ಯುತ್ ಅನ್ನು ಪಡ್ಕೊಂಡ್ರೆ ಪ್ರತಿ ಒಂದು ಯೂನಿಟ್ಗೆ ಆರು ರೂಪಾಯಿ ಅಂತ ಹಿಡಿದ್ರು ಕೂಡ ಸುಮಾರು ಒಂಬೈನೂರ ಅರವತ್ತು ರೂಪಾಯಿ ಇಲ್ಲಿ ಕಾರ್ಖಾನೆ ಮಾಲೀಕರಿಗೆ ಸಿಗ್ತಾ ಇರ್ತಕ್ಕಂಥದ್ದು. ಇವೆಲ್ಲವುಗಳನ್ನು ಒಟ್ಟಾಗಿ ನಾವು ನೋಡಿದ್ರೆ ಸುಮಾರು ಹದ್ನಾಲ್ಕು ಸಾವಿರದ ಒಂದೂರ ಇಪ್ಪತ್ತು ರೂಪಾಯಿ ಏನಪ್ಪಾ ಅಂದ್ರ ಒಂದು ಟನ್ ನಿಂದ ಈ ಕಾರ್ಖಾನೆ ಸಂಪಾದನೆ ಮಾಡುತ್ತು, ಕಾರ್ಖಾನೆ ಮಾಲೀಕರು ಸಂಪಾದನೆ ಮಾಡ್ತಾರ ಅಂತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಇದೀವಿ. ಹಾಗಾದ್ರೆ ಈಗ ಸಿಎಂ ಅವರು ಏನು ಸಕ್ಕರೆ ಕಾರ್ಖಾನೆಗಳ ಮಾಲೀಕರನ್ನು ಕೂಡ ಸಭೆಗೆ ಆಹ್ವಾನಿಸಿರ್ತಕ್ಕಂಥದ್ದು. ಹಾಗಾದ್ರೆ ಅಲ್ಲಿ ಯಾವ ಯಾವ ಕಾರ್ಖಾನೆ ಮಾಲೀಕರು ಭಾಗವಹಿಸಿರ್ತಕ್ಕಂಥದ್ದು? ಆರಂಭಿಕ ಹಂತದಲ್ಲಿ ನಮ್ಮ ಗಮನಕ್ಕೆ ಬಂದಂತೆ ಅಥವಾ ನಮಗೆ ಸಿಕ್ಕ ಮಾಹಿತಿ ಪ್ರಕಾರ ಸುಮಾರು ಐವತ್ತೆರಡು ಸಕ್ಕರೆ ಮಾಲೀಕ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಹಾಜರಾಗಿದ್ರು. ಆಮೇಲೆ ಸಮಯ ಕಳೆದಂತೆ ಸುಮಾರು ಎಂಬತ್ತಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಯ ಮಾಲೀಕರು ಕೂಡ ಹಾಜರಾಗಿದ್ದಾರೆ ಅಂತಕ್ಕಂಥ ಮಾಹಿತಿ ಸಿಕ್ತು. ಸುಮಾರು ಎಂಬತ್ತೆರಡು ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಹಾಗೂ ನಲವತ್ತಾರು ಜನ ರೈತ ಮುಖಂಡರನ್ನು ಕೂಡ ಇಲ್ಲಿ ಸಿಎಂ ಅವರು ತಮ್ಮ ನೇತೃತ್ವದಲ್ಲಿ ಸಭೆ ಮಾಡ್ಲಿಕ್ಕೆ ಕರೆದಿರ್ತಕ್ಕಂಥದ್ದನ್ನ ನಾವು ನೋಡೋಣ. ಹಾಗಾದ್ರೆ ಆ ಸಂಘ ಏನು ಸಕ್ಕರೆ ಕಾರ್ಖಾನೆಗಳು ಯಾವ್ಯಾವು, ಅವುಗಳಲ್ಲಿ ಕೆಲವೊಂದಿಷ್ಟು ಹೆಸರುಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಯಾಕಪ್ಪ ಅಂದ್ರೆ ಇಲ್ಲಿ ನಮ್ಮ ಬಾಗಲಕೋಟೆ, ಬೆಳಗಾವಿ, ಕಲಬುರಗಿ ಸೇರಿದಂತೆ ಏನು ಹಲವು ಜಿಲ್ಲೆಗಳ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಅಲ್ಲಿ ಅಟೆಂಡ್ ಆಗಿರ್ತಕ್ಕಂಥದ್ದು, ಹಾಜರಾಗಿರ್ತಕ್ಕಂಥದ್ದು. ಯಾವ ಯಾವ ಕಾರ್ಖಾನೆಗಳು, ಆ ಕಾರ್ಖಾನೆಗಳ ಹೆಸರನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೀನಿ ನೋಡಿ. South Indian Sugars, Arihant Sugars, Athani Sugars, Belgaum Sugars, E I D Limited Dhanalakshmi ಸಕ್ಕರೆ ಕಾರ್ಖಾನೆ, Ghataprabha Sugars, Harsha Sugars, Hiranyakeshi Sugars, Krishna Sugars, Laila Sugars, Malaprabha Sugars, Renuka Sugars unit one three four, Satish Sugars, Sangam Sugars, Shiraguppi Sugars, Shivashakti Sugars, Shivasagara Sugars, Someshwara Sugars, Saubhagya Lakshmi Sugars, Nirani Sugars, Vishwaraja Sugars, Renuka Sugars, Chamundeshwari Sugars, Shamanur Sugars, Nandi Sugars, Jamkhandi Sugars ಸೇರಿದಂತೆ ಇನ್ನೂ ಹಲವು ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಅಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಆ ಒಂದು ಏನು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಹೇಳಿರ್ತಕ್ಕಂಥದ್ದೇನು, ಸರ್ಕಾರಕ್ಕೆ ಯಾವ ರೀತಿಯಾಗಿ ತಮಗೆ ಕಷ್ಟ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಅವರು ತಿಳಿಸಿರ್ತಕ್ಕಂಥದ್ದನ್ನು ನೋಡೋಣ ನೋಡೋಣ.
ಇಲ್ಲಿ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಹೇಳ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಈಗ ಈ ಒಂದು ಸಿಎಂ ಸಭೆಯಲ್ಲಿ ಏನಾಗ್ತಾ ಇದಪ್ಪ ಅಂದ್ರೆ ಹಗ್ಗ ಜಗ್ಗಾಟ ನಡೀತಾ ಇರತಕ್ಕಂಥದ್ದು. ಅದರಲ್ಲಿ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ತಿಳಿಸಿರ್ತಕ್ಕಂಥದ್ದು ಏನಪ್ಪಾ ಅಂದ್ರ ವಿದ್ಯುತ್ ದರ ಯೂನಿಟ್ ಯೂನಿಟ್ಗೆ ಐದೂವರೆ ರೂಪಾಯಿ ನೀಡುವಂತೆ ಅವರಲ್ಲಿ ಪಟ್ಟು ಹಿಡಿದಿರ್ತಕ್ಕಂಥದ್ದು. ಸುಮಾರು ನಾಲ್ಕು ವರ್ಷದಿಂದ ಏನಾಗ್ಯದಪ್ಪ ಅಂದ್ರೆ ಎಥೆನಾಲ್ ದರ ಹೆಚ್ಚಳ ಮಾಡಿಲ್ಲ ಅಂತಕ್ಕಂಥದ್ದನ್ನ ಹೇಳಿದಾರ. ಹಾಗಾದ್ರೆ ನೀವು ಹೆಚ್ಚು ಮಾಡುವಂತೆ ಏನಾದ್ರು ಮನವಿ ಮಾಡಿದ್ರ ಅಂತ ಹೇಳ್ಬಿಟ್ಟು ಸಿಎಂ ಅವರು ಕೂಡ ಏನ್ ಮಾಡಿದಾರಪ್ಪ ಅಂದ್ರೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರಿಗೆ ಮತ್ತೆ ವಾಪಸ್ಸು ಪ್ರಶ್ನೆ ಮಾಡಿರ್ತಕ್ಕಂಥದ್ದು. ಆ ನಂತರ ಕೇಂದ್ರದಿಂದ ಬರಬೇಕಾಗಿರ್ತಕ್ಕಂಥ ಆರು ಪರ್ಸೆಂಟ್ ಎಥೆನಾಲ್ ಸಬ್ಸಿಡಿ ಸರಿಯಾಗಿ ಸಿಗ್ತಾ ಇಲ್ಲ, ಬರ್ತಾ ಇಲ್ಲ ಅಂತಕ್ಕಂಥ ಒಂದು ಮಾತನ್ನ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ತಿಳಿಸಿರ್ತಕ್ಕಂಥದ್ದು. ಕೆಲವೊಂದು ಕಡೆ ಏನಪ್ಪಾ ಅಂದ್ರ ಅವ್ರ ಮಾಲೀಕರು ಕೂಡ ತಮ್ಮ ನೋವನ್ನು ತೋಡ್ಕೊಂಡಿರ್ತಕ್ಕಂಥದ್ದು ಏನಪ್ಪಾ ಅಂದ್ರ ನಾವು ಫ್ಯಾಕ್ಟ್ರಿ ಮಾಡಿ ಏನ್ ತಪ್ಪು ಮಾಡಿದ್ವೋ, ಯಾಕಾದ್ರೂ ಪಾಪ ಮಾಡಿದ್ವೋ ಅಂತಕ್ಕಂಥ, ಯಾವ ಪಾಪ ಮಾಡಿದ್ವೋ, ಯಾಕಾದ್ರೂ ತಪ್ಪು ಮಾಡಿದ್ವೋ ಅಂತಕ್ಕಂಥ ಒಂದು ಪಶ್ಚಾತ್ತಾಪ ನಮಗ್ ಕಾಡ್ಲಿಕ್ಕತ್ತದ. ಯಾಕಂದ್ರೆ ಕೆಲವೊಂದಿಷ್ಟು ಜನ ಹೇಳ್ತಾ ಇರ್ತಕ್ಕಂಥ, ಬೈತಾ ಇರ್ತಕ್ಕಂಥ ನೋಡಿದ್ರೆ ನಮ್ಗ್ ನೋವಾಗ್ತಾ ಇದೆ ಅಂತಕ್ಕಂಥ ಒಂದು ಕೆಲವೊಂದಿಷ್ಟು ಮಾತುಗಳನ್ನು ಕೂಡ ಅಲ್ಲಿ ಆಡಿದ್ರು ಅಂತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಗಳು ಸಿಗ್ತಾ ಇರ್ತಕ್ಕಂಥದ್ದು. ಆಮೇಲೆ ಐದು ವರ್ಷದಿಂದ ಎಂ ಎಸ್ ಪಿ ದರ ಹೆಚ್ಚಿಸಿಲ್ಲ ಅಂತಕ್ಕಂಥದ್ದು, ಸಾಲ ಮಾಡಿ ಬ್ಯಾಂಕ್ ಬೆನ್ನತ್ತಿಯನ್ನು ಈ ಕಾರ್ಖಾನೆಗಳನ್ನ ತೆಗೆದಿರೋದಾಗಿ ಆ ಸಕ್ಕರೆ ಕಾರ್ಖಾನೆ ಮಾಲೀಕರು ಹೇಳ್ತಾ ಇರ್ತಕ್ಕಂಥದ್ದು. ಆ ನಂತರ ನಾವು ನೋಡೋಣ, ಆ ಕಾರ್ಖಾನೆಗಳನ್ನು ನಡೆಸೋದೇ ಕಷ್ಟವಾಗಿರ್ತಕ್ಕಂಥದ್ದನ್ನು ತಿಳಿಸ್ತಾ ಇರ್ತಕ್ಕಂಥದ್ದು. ಎಫ್ ಆರ್ ಪಿ ನಿಗದಿ ಮಾಡೋದು ಕೇಂದ್ರದ ಕೆಲಸ ಅಂತಕ್ಕಂಥ ಒಂದಿಷ್ಟು ಮಾಹಿತಿಗಳನ್ನ ಅಲ್ಲಿ ಸಿಎಂ ಅವರು ತಿಳಿಸಿರ್ತಕ್ಕಂಥದ್ದು. ಸುಮಾರು ಮೂರ್ ಸಾವಿರದ ಎರಡ್ನೂರಕ್ಕಿಂತ ಹೆಚ್ಚು ನಾವು ಏನಾದ್ರೂ ನೀಡಿದ್ದೆ ಆದ್ರೆ ನಾವು ನಷ್ಟಕ್ಕೆ ಈಡಾಗ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಅಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಹೇಳಿರ್ತಕ್ಕಂಥದ್ದು. ಮತ್ತ ಇನ್ನೊಂದು ಗುಣಮಟ್ಟದ ಆಧಾರದಲ್ಲಿ ಎಫ್ ಆರ್ ಬಿ ಅನ್ನ ನಾವು ನಿಗದಿ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಏನ್ ಮಾಡ್ತಾ ಇದಾರ ಇಲ್ಲಿ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಇಲ್ಲಿ ರೈತರು ಕೂಡ ಏನು ತಮ್ಮ ಆಗ್ರಹವನ್ನ ಕ್ಲಿಯರ್ ಆಗಿ ಹೇಳಿದಾರ, ನಮಗೆ ಮೂರ್ ಸಾವಿರದ ಐನೂರಕ್ಕಿಂತ ಕಡಿಮೆ ಏನಾದ್ರೂ ಮಾಡಿದ್ರು ಕೂಡ ನಾವು ನಮ್ಮ ಹೋರಾಟವನ್ನ ತೀವ್ರ ಸ್ವರೂಪದಾಗಿ ಮಾಡ್ತೀವಿ, ದೊಡ್ಡ ಮಟ್ಟದಲ್ಲಿ ಮತ್ತು ಬೃಹತ್ ಪ್ರಮಾಣದಲ್ಲಿ ತುಂಬಾನೇ ತೀವ್ರತೆಯನ್ನ ಪಡಿತಕ್ಕಂಥ ಒಂದು ಹೋರಾಟ ಆಗುತ್ತು. ಆದ್ದರಿಂದ ನಾವ್ ಏನಪ್ಪಾ ಅಂದ್ರೆ ಮುಂಚಿತವಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಇವತ್ತಿನ ದಿವಸ ಇದೇ ಏನಪ್ಪಾ ಅಂದ್ರೆ ನಾವು ನೀಡ್ತಕ್ಕಂತ ಕೊನೆ ಎಚ್ಚರಿಕೆಯ ಮಾತ್ ಮಾತಂತ ಹೇಳ್ಬಿಟ್ಟು ರೈತರು ಕೂಡ ಹೇಳಿರ್ತಕ್ಕಂಥದ್ದು. ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕರ್ನಾಟಕ ರಾಜ್ಯ ರೈತ ಸಂಘ ಸೇರಿದಂತೆ ಹಲವು ರೈತ ಪರವಾಗಿರ್ತಕ್ಕಂಥ ಸಂಘಟನೆಗಳು ಕೂಡ ಈ ರೈತರಿಗೆ ಸಾಥ್ ಕೊಟ್ಟು ಹೋರಾಟವನ್ನು ಮಾಡ್ತಾ ಇದ್ದಾವೆ, ಪ್ರತಿಭಟನೆಗೆ ಎದುರ್ತಕ್ಕಂಥದ್ದು. ರೈತರ ಆಗ್ರಹಗಳಾಗಿರ್ತಕ್ಕಂಥ ಏನು ಪ್ರತಿ ಟನ್ಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಏನು ಬೆಲೆಯನ್ನ ನಿಗದಿಪಡಿಸ್ತಕ್ಕಂಥದ್ದಾಗಿರ್ಬೋದು, ಏನು ಕಾರ್ಖಾನೆಯಲ್ಲಿ ಕಬ್ಬನ್ನು ತೂಕ ಮಾಡುವಾಗ ಮಾಡ್ತಕ್ಕಂಥ ಮೋಸವನ್ನ ತಡೆಗಟ್ಟುವಲ್ಲಿ ಆಗಿರ್ಬೋದು, ಮತ್ತು ಅದರ ಜೊತೆಗೆ ಏನಪ್ಪಾ ಅಂದ್ರ ಸಕ್ಕರೆ ಅಂಶವನ್ನು ತಪ್ಪಾಗಿ ಪರಿಗಣಿಸೋದನ್ನು ತಡೆಗಟ್ಟತಕ್ಕಂಥದ್ದಾಗಿರ್ಬೋದು, ಕಟಾವು ಹಾಗೂ ಸಾಗಾಟ ವೆಚ್ಚವನ್ನ ಏನು ಪ್ರತ್ಯೇಕವಾಗಿ ಕೊಡ್ಬೇಕು ಅಂತಕ್ಕಂಥ ಕೆಲವೊಂದಿಷ್ಟು ರೈತರ ಆಗ್ರಹವನ್ನ ಏನು ಇವತ್ತಿನ ಸರ್ಕಾರ ಈಡೇರಿಸುತ್ತಾ ಅಥವಾ ಈಗೇನು ಒಂದು ಸಭೆಯಲ್ಲಿ ಏನೆಲ್ಲ ಮಾಹಿತಿಗಳು ಸಿಗಬಹುದು, ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಚರ್ಚೆಗಳಾಗಬಹುದು ಅಂತಕ್ಕಂಥ ಒಂದಿಷ್ಟು ಕುತೂಹಲಗಳು ನಮ್ಮಲ್ಲಿ ಇರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಯಾವ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳನ್ನು ಕಾಣುತ್ತೋ ಅದಕ್ಕೆ ಸಂಬಂಧಪಟ್ಟಂತೆ ನಮಗೆ ಮಾಹಿತಿ ನೀಡಲು ಬರ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ JOURNALIST HANAMANTH AIHOLE. ನಮಸ್ಕಾರ.